ನನ್ನ ಹೆಸ್ರು ಹನುಮಂತಿ ಅಂತಾರೆ. ನಾವು ಕಾರಟಗಿ ಪುರಸಭೆಲಿಂದ ಕೆಲಸ ಮಾಡ್ತಾ ಇದೀವಿ 10 ವರ್ಷಲಿದ್ದ. 10 ವರ್ಷಲಿದ್ದ ಮಾಡ್ತಾನೆ ಇದ್ದೀವಿ. ಹಂಗೆ ನಾವು ಏನು ಪಗಾರ ಕೊಟ್ರು, 2,500 ಕೊಟ್ರು ತಗೊತಾ ಇದ್ವಿ. ವರ್ಷದ ಮೇಲೆ ಕೊಟ್ರೆ ತಗೊತಿದ್ವಿ, 5 ತಿಂಗಳು ಕೊಟ್ಟರೆ ತಗೊತಿದ್ವಿ. ಏನೋ ಮುಂದೆ ಒಂದು ದಾರಿ ಆಗುತ್ತೆ ಅಂತಂದು ನಾವು ಅದನ್ನು ಮಾಡ್ತಾನೆ ಬಂದ್ವಿ ಇಲ್ಲಿವರೆಗೆ. ನಮಗೆ 10 ವರ್ಷ ಆದ್ರೂ ನ್ಯಾಯನ ಕೊಡ್ತಾನೆ ಇಲ್ಲ. ಅದಕ್ಕೆ ನಾವು ಇದೆಲ್ಲ ಮೀರಿ ನಾವು ಇಲ್ಲಿಗೆ 13 ದಿವಸ ಆಯ್ತು ಕುಂತ್ಕೊಂಡು. ನಮ್ಮನ್ನ ಯಾವ ಅಧಿಕಾರಿಗಳು ಬಂದು ಮಾತಾಡಿಸ್ತಾನೆ ಇಲ್ಲ. ಇಲ್ಲ, ಓಣ್ಯಾಗ ನಮ್ಮ ಕೌನ್ಸ್ಲರ್ ಬಂದನ ನಮ್ಗೆ ಏನಮ್ಮ ನೀವು ಬಂದ್ರಿ, ಯಾಕೆ ಕುಂತೀರಿ ಅಂತ ನಮ್ಗೆ ಕೇಳ್ತಾನೆ ಇಲ್ಲ. ಅಂದ್ರೆ ಇದ್ದೂರಾಗ ಮಿನಿಸ್ಟ್ರು, ಇದ್ದೂರಾಗ ಅಧಿಕಾರಿಗಳು ಇದ್ರೂ ನಮ್ಮನ್ನ ಮಾತಾಡಿಸ್ತಾನೆ ಇಲ್ಲ ಅಂದ್ರೆ ನಾವು ಅಷ್ಟೊಂದು ಕೀಳು. ಕಸ ಬಳಿಯೋದಂದ್ರೆ ಒಂದು ಥರ ಕಸದಕ್ಕಿನ ಕೇಳು ನಾವು. ಅಂದ್ರೆ ನಮಗೆ ಬೆಲೆ ಇಲ್ಲ. ನಮಗೆ ಹೊಟ್ಟೆ ಜೀವನ ಮಾಡಕ್ಕ ಒಂದು ಆಧಾರ ಮಾಡಿಕೊಡ್ರಿ ಅಂತ 13 ದಿವಸ ಆಯ್ತು ಕುಂತ್ಕೊಂಡು. ಒಂದು ಮಾತು ಯಾರನ್ನ ಬಂದು ಯಾಕೆ ಕುಂತೀರಿ ಅಮ್ಮ ಅಂತ ಒಂದು ಮಾತು ಕೇಳ್ತಾರ ನಮ್ಮನ್ನ? ನಾವಂದ್ರೆ ಈ ಊರಿಗೇನು ಇದಿಲ್ಲ, ನಾವು ಈ ಊರಾಗ ದುಡ್ದಿಲ್ಲ, ಈ ಊರಾಗ ಯಾರು ನೋಡಿಲ್ಲ ನಮ್ಮನ್ನ. ಅಂದ್ರೆ ನಮಗೆ ನ್ಯಾಯ ದೊರಕದ್ ಹೆಂಗ್ರಿ? ಅಂದ್ರೆ ನಾವು ಇದೇನ ಮಾಡ್ಕೊಂತ ಹೋಗ್ಬೇಕ್ರಿ? ನ್ಯಾಯ ಎಡ್ತಾ ಬರ್ತಾ ನೋಡ್ಕೊಂತ ಹೋಗ್ತಾರೆ. ಇದ ಮಿನಿಸ್ಟ್ರು ಕತ್ರಲ್ಲಿದ್ದ ಸೌಂಡ್ ಆಫ್ ಮಾಡ್ಕೊಂಡ್ ಬರ್ತಾರೆ. ಯಾಕಂದ್ರೆ ನಮ್ಮ ಗಾಡಿಗೆ ಅಡ್ಡ ಬರ್ತಾರ. ನಮ್ಮ ಬುಗುಲು ತನಿಗೆ ಐತೆ, ಬಂದು ಒಂದು ಮಾತು ಮಾತಾಡಕ್ಕಿಲ್ಲ. ನಮ್ಮ ಮನೆ ಮನೆ ಬಂದು ಓಟ್ ಕೇಳಕ್ ಐತೆ ಅಧಿಕಾರ? ನಮ್ಮ ಮನೆ ಬಂದು ಏನು, ನಾವು ಇಲ್ಲಿ ಪುರಸಭೆ ಮಂದಿ ಕುಂತೀವಲ್ಲ, ಏನಮ್ಮ ನಿಮ್ದು ತಿಪ್ಪಳ ಅಂತ ಕೇಳಕ್ಕಿಲ್ಲ. ಅಂದ್ರೆ ನೀವು ಓಟ್ ಕೇಳಕ್ಕಷ್ಟೇ ನಾವು ಮನುಷ್ಯರು, ಆಮೇಲೆ ನಾವು ನಾಯಿಗಳ? ನಮಗೇನು ಬೆಲೆನೇ ಇಲ್ಲ ನಿಮಗೆ. ನೀವು ಅಷ್ಟ, ನಿಮಗೆ ಅಷ್ಟ ಬೆಲೆ ಐತಿ. ನೀವು ML ಇದ್ದಾಗ ಬಂದಿದ್ವಿ ನಾವು, ಫಸ್ಟಿಗೆ ML ಇದ್ದಾಗ ಬಂದಿದ್ವಿ, ಆಮೇಲೆ ಮಿನಿಸ್ಟರ್ ಆದಿ. ಎಲ್ಲ ಇದ್ರೂ ನೀವು ಮಾತಾಡಕ ನಿಮಗೆ ಅಷ್ಟೊಂದು ಇದು. ನಾವು ಮನೆಗೆ ಒಂದು 20 ಸಲ ತಿರುಗಿದ್ದೇವೆ, ಮನೆಗೆ ಮನೆ, ಮನೆ ಮನೆ. ನಾವು ಬಂದು ಮಾತಾಡಿದ್ರು ನೀವು ಮಾತಾಡಿಲ್ಲ ನಮ್ ಕೂಡ. ಏ, ಬಂದು ಹೋಗಿ ಅಲ್ಲಿ ನಿಂತು ಕೊಡ್ಲೆ ಸುರೇಶ, ಏ, ಇಲ್ಲಿ ಕಸ ಬಂಡಿ ದಬ್ಬರ್ ಬಂದು ನಮ್ಮ ಮನೆ ಬಾಗಿಲು ನಿಂತಾರ, ನೀವು ಅಲ್ಲಿ ಏನ್ ಪಗಾರ ಮಾಡ್ತೀಯಾ ಮಾಡಲ್ಲ ಅಂತ ಕೇಳೋದ, ಅಷ್ಟಕ್ಕೆ ಬಂದ್ ಮಾಡಿಬಿಡೋದು. ಅಂದ್ರೆ ನಮಗೆ ಬೆಲೆನ ಇಲ್ಲ ಅನ್ರಿ.